ಚೇಳೂರು ಹೊಸ ತಾಲೂಕಾಗಿ ಸುಮಾರು 4 ವರ್ಷಗಳ ಕಳೆದರೂ ಕೂಡ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವುದೇ ರೀತಿಯ ಚೇಳೂರು ಹೊಸ ತಾಲೂಕಿಗೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ.
ಚೇಳೂರು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ. ದಲಿತರ ಮೂಲಭೂತ ಸೌಲಭ್ಯಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಹಾಗೂ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಯಿತು. ಧರಣಿ ಸತ್ಯಾಗ್ರಹವನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ನಾಯಕ ನರಸಿಂಹಪ್ಪ, ನೆಮ್ಮದಿಯ ಬದುಕಿಗಾಗಿ ಭೂಮಿ, ಘನತೆಯ ಬದುಕಿಗಾಗಿ ಒಂದು ಮನೆ ವಸತಿಗಾಗಿ ಒತ್ತಾಯಿಸಿ ಜಿಲ್ಲೆಯಾದ್ಯಂತ ಏಕಕಾಲದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಉದ್ದೇಶ ಚೇಳೂರು ತಾಲೂಕಾಗಿ 4 ವರ್ಷಗಳೇ ಕಳೆದು ಹೋಗಿದ್ದು, ಜಿಲ್ಲಾಡಳಿತ ಯಾವುದೇ ಸರಿಯಾದ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಲ್ಲ ಹಾಗೂ ಬಡವರ, ಶೋಷಿತರ, ಕೂಲಿ ಕಾರ್ಮಿಕರ, ಜೀತದಾಳುಗಳ, ವಿದ್ಯಾರ್ಥಿಗಳ ಹಾಗೂ ದೀನ ದಲಿತರ, ರೈತರ ಪರ ಕೆಲಸ ಮಾಡದೆ ಜಿಲ್ಲಾಡಳಿತ ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ತೋರಿಸಿದ್ದಾರೆ. ಹಾಗೂ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಳ್ಳಿಗಳಲ್ಲಿ ಬಡ ಜನರು ಉಳಿದುಕೊಂಡಿದ್ದಾರೆ. ಅಂತಹ ಬಡಜನರ ವಸತಿ, ಭೂಮಿ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲು ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಬಡ ಜನರು ಸತ್ತರೆ ಮಣ್ಣು ಮಾಡಲು ಸರ್ಕಾರದ ಸ್ಮಶಾನ ಕೂಡ ಇಲ್ಲ. ಯಾರಾದರೂ ತೀರಿಕೊಂಡಾಗ ಕೆರೆಯಲ್ಲಿ ಮಣ್ಣು ಮಾಡುವ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇದರಿಂದ ನಮ್ಮ ಎಲ್ಲ 25 ಬೇಡಿಕೆಗಳು, ಅಪೂರ್ಣವಾದ ಬೇಡಿಕೆಗಳು ಎಲ್ಲವನ್ನ ಜಿಲ್ಲಾಡಳಿತ ಹಾಗೂ ಸರ್ಕಾರ ಪರಿಗಣಿಸಿ ಈಡೇರಿಸುವ ಭರವಸೆ ನೀಡುವವರೆಗೂ ನಮ್ಮ ಈ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಗಲು ರಾತ್ರಿ ಮಾಡಲು ತೀರ್ಮಾನಿಸಿದ್ದೇವೆ ಅಂತ ಜಿಲ್ಲಾಡಳಿತಕ್ಕೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. Bureau report, Chelur, MNS news Kannada.
Chelur ಹೊಸ ತಾಲೂಕಾಗಿ ಸುಮಾರು 4 ವರ್ಷಗಳ ಕಳೆದರೂ ಕೂಡ ಇಲ್ಲಿ ವಾತಾವರಣ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವುದೇ ರೀತಿಯ ಚೇಳೂರು ಹೊಸ ತಾಲೂಕಿಗೆ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ವಿಫಲರಾಗಿದ್ದಾರೆ. ಹಾಗೂ ಯಾವುದೇ ರೀತಿಯ ಬಡವ, ಬಲ್ಲಿದ, ಮಹಿಳೆಯರ, ವಿದ್ಯಾರ್ಥಿಗಳ, ಜೀತದಾರರ, ಕೂಲಿ ಕಾರ್ಮಿಕರ ಪರವಾಗಿ ಯಾವುದೇ ರೀತಿಯ ಕೂಡ ಅಧಿಕಾರಿಗಳು, ಜಿಲ್ಲಾಡಳಿತ ಸರಿಯಾದ ಕಾರ್ಯನಿರ್ವಹಣೆ ಮಾಡದೆ ಏನು ಇವತ್ತು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ. ದಲಿತರನ್ನು ಗುಂಪುಗಾರಿಕೆ ಮಾಡಿ ಅವರ ಮೇಲೆ ವಿನಾಕಾರಣ ದೌರ್ಜನ್ಯದ ಪ್ರಕರಣಗಳನ್ನು ಪೊಲೀಸರು ಮತ್ತು ಸಂಬಂಧಪಟ್ಟ ಇಲಾಖೆಗಳು ಕೂಡ ಏನಿವತ್ತು ನೋಂದಣಿ ಮಾಡ್ತಾ ಇದ್ದಾವೆ. ಇದೆಲ್ಲದರ ವಿರುದ್ಧ ಕೂಡ ನಾವು ಏನು ಸುಮಾರು 40 ವರ್ಷಗಳಿಂದ ಕೂಡ ದಲಿತ ಸಂಘರ್ಷ ಸಮಿತಿ ಅನೇಕವಾದಂತ ಭೂ ಹೋರಾಟಗಳಾಗಿರ್ಬಹುದು, ಹಾಸ್ಟೆಲ್ ಹೋರಾಟಗಳಾಗಿರ್ಬಹುದು, ಮಹಿಳೆಯರ ಮಕ್ಕಳ ಅವರ ಪರವಾಗಿ ಹೋರಾಟಗಳಾಗಿರ್ಬಹುದು, ಎಂಡ ಬೇಡ ಭೂಮಿ ಎನ್ನುವ ಕಾರ್ಯಕ್ರಮ ಆಗಿರಬಹುದು, ಅನೇಕವಾದಂತ ನಿರಂತರವಾದ ಹೋರಾಟಗಳನ್ನು ನಡೆಸಿಕೊಂಡು ಏನಿವತ್ತು ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯದಲ್ಲೇ 40 ವರ್ಷಗಳ ಇತಿಹಾಸದ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗೋದ್ರ ಮುಖಾಂತರ ಏನಿವತ್ತು ಸಂಘಟನೆ ಕಾರ್ಯನಿರ್ವಹಿಸಿದೆ. ಆ ನಿಟ್ಟಿನಲ್ಲಿ ಕೂಡ ನಾವು ಇವತ್ತು ಏನು ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ 7 ತಾಲೂಕುಗಳಲ್ಲಿ ಕೂಡ ಏಕಕಾಲದಲ್ಲಿ ನಿರಂತರವಾದ 7 ದಿನಗಳ ಕಾಲ ಈ ಧರಣಿ ಸತ್ಯಾಗ್ರಹವನ್ನು ನಾವೆಲ್ಲ ಕೂಡ ಹಮ್ಮಿಕೊಂಡಿದ್ದೇವೆ. ಈ ಒಂದು ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಏನು ಚೇಳೂರು ಗ್ರಾಮ ಪಂಚಾಯತ್, ಚೇಳೂರು ತಾಲೂಕು ಎಷ್ಟು ಗ್ರಾಮ ಪಂಚಾಯತ್ ಸೇರಿದ್ದಾವೆ, ಈ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ನನ್ನ ಜನಾಂಗದವರು ಎಲ್ಲ SC ST minority BC ಎಲ್ಲ ಜಾತಿ ಜನಾಂಗದವರು ಕೂಡ ಬಡವರಾಗಿದ್ದಾರೆ. ಅವ್ರಿಗೂ ಏನು ಸರಿಯಾಗಿ ಮನೆಗಳಿಲ್ಲ, ಖಾಲಿ ನಿವೇಶಗಳಿಲ್ಲ, ಶವ ಸತ್ತರೆ ಶವವನ್ನು ಕೂಡ ಏನ್ ಅವತ್ತು ಕೆರೆ ಕುಂಟೆಯನ್ನು ಆಶ್ರಯ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೂಡ ನಮ್ಮ ತಹಸೀಲ್ದಾರ್ ಸಾಹೇಬರು ಕೂಡ ಅನೇಕ ಸಲ ನಾವೆಲ್ಲ ಇದಕ್ಕೆ ಮುಂಚೆ ಕೂಡ ಧರಣಿ ಸತ್ಯಾಗ್ರಹ ಮಾಡಿ ಮನವಿಯನ್ನು ಸಲ್ಲಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳು ನಡೆದಿಲ್ಲ. ಅದನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಇವತ್ತು ನಾವೇನು ಈ ಚೇಳೂರಿನಲ್ಲಿ ನಿರಂತರವಾಗಿ ಏನು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ನಾವು ಇಲ್ಲೇ ಊಟ ಮಾಡಿಕೊಂಡು ಇಲ್ಲೇ ಮಲ್ಕೊಂಡು ಇಲ್ಲೇ ಇರುತ್ತೇವೆ ಅಂತ ಹೇಳಿ ಈ ಮುಖಾಂತರ ನಾವು ದಲಿತ ಸಂಘರ್ಷ ಸಮಿತಿ ಏನ್ ನೀವೆಲ್ಲ ಸೇರಿದ್ರೆ ನಿಮ್ಮೆಲ್ಲರ ಮುಖಾಂತರ ಕೂಡ ನಾವು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಖಡಕವಾದ ಎಚ್ಚರಿಕೆಯನ್ನು ನೀಡುತ್ತಿದ್ದೇನೆ ಬಂಧುಗಳೇ. ಹಾಗೆ ನಮ್ಮೆಲ್ಲ ಬೇಡಿಕೆಗಳು 25 ಬೇಡಿಕೆಗಳಿದ್ದಾವೆ. ಎಲ್ಲ ಅರ್ಥಪೂರ್ಣವಾದಂತ ಅವಶ್ಯಕವಾದಂತ ಬೇಡಿಕೆಗಳನ್ನು ನಾವು ಇಟ್ಟುಕೊಂಡು ಇವತ್ತು ನಾವು ಅಲ್ಲಿ ಅಲ್ಲಿ ಮನೆ ಮನೆಗೆ ಸೇರಿಕೊಂಡು ಅವರ ಕಷ್ಟ ಕಲಾಪಗಳನ್ನು ನಾವು ತಿಳಿದುಕೊಂಡು ಈ ಒಂದು ಕರಪತ್ರದಲ್ಲಿ ನಾವು ಇವತ್ತು ಈ ಕರಪತ್ರದಲ್ಲಿ ಇದನ್ನು ಪ್ರಿಂಟ್ ಮಾಡಿಸಿ ನಾವು ಇವತ್ತು.